ಇವಳು ಹಿಂಗೆ ಬರ್ತಾಳ ನನಗೆ ಗೊತ್ತಿಲ್ಲ.
25ರಿಂದ 26 ವರ್ಷ ಹೆಣ್ಮಗಳು. ಅಂತ ಹೆಣ್ಮಕ್ಳಿಗೆಲ್ಲ ನಿಜವಾಗ್ಲೂ ರಕ್ಷಣೆ ಸಿಗುತ್ತಾ? ಅವರು ರಸ್ತೆಯಲ್ಲಿ ನಿಜವಾಗ್ಲೂ ಸುಖವಾಗಿ ಸಂತೋಷವಾಗಿ ನಿದ್ರೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಆದ್ರೆ ನಿಮ್ಮ ಮಗಳೇ ಇಲ್ಲಿಗೆ ಬರ್ತಾರೆ ಅಂತ ಗೊತ್ತಿತ್ತಾ ನೀವು?
ನನಗೆ ಗೊತ್ತಿಲ್ಲ. ನಿನ್ನ ನೂರು ಆಸೆ ಚೆನ್ನಾಗಿರ್ಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಸಾಕಷ್ಟು ಜನ ಇವತ್ತು ಬೀದಿಗಳಲ್ಲಿ ರಸ್ತೆಗಳಲ್ಲಿ ಹೆಣ್ಮಕ್ಳು ನಿರಾಶ್ರಿತರಾಗಿ ಮಲಗ್ತಾ ಇದ್ದಾರೆ. ಅಂತ ಹೆಣ್ಮಕ್ಳಿಗೆಲ್ಲ ನಿಜವಾಗ್ಲೂ ರಕ್ಷಣೆ ಸಿಗುತ್ತಾ? ಅವರು ರಸ್ತೆಯಲ್ಲಿ ನಿಜವಾಗ್ಲೂ ಸುಖವಾಗಿ ಸಂತೋಷವಾಗಿ ನಿದ್ರೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವು ತಿಂಗಳುಗಳ ಹಿಂದೆ ಒಬ್ರು ಕೇವಲ ಒಂದು 25ರಿಂದ 26 ವರ್ಷ ಹೆಣ್ಮಗಳು, ಆ ಹೆಣ್ಮಗಳನ್ನ ಒಬ್ರು ಆಟೋ ಚಾಲಕರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಬಹಳ ಖುಷಿಯಾಗತ್ತೆ ಅವ್ರನ್ನ ನೋಡಿ, ತುಂಬಾ ಧನ್ಯವಾದಗಳನ್ನ ತಿಳಿಸಿದೆ ಅವ್ರಿಗೆ. ಸೊ ವಿಶೇಷವಾಗಿ ಆ ಹೆಣ್ಮಗಳಿಗೆ ಅವತ್ತು ಹೆಡ್ ಇಂಜುರಿ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಆ ಹೆಡ್ ಇಂಜುರಿ ಆಗಿರ್ತಕ್ಕಂಥ ಹೆಣ್ಮಗಳ ಪೋಷಕರು ಬಂದಿದ್ದಾರೆ. ಸೊ ದಯವಿಟ್ಟು ಬನ್ನಿ ಅಮ್ಮ. ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಿ?
ನಮಸ್ಕಾರ ಸರ್. ಹೊಸ ರೋಡು.
ಹೊಸ ರೋಡ್. ಬಾಮ್ಮ, ಇಲ್ಲೇ ಬನ್ನಿ.
ಬಾ.
ಸ್ನೇಹಿತರೆ, ನೀವು ಕೆಲವು ಅಣ್ಣ ಬನ್ನಿ, ಪರವಾಗಿಲ್ಲ. ಕೆಲವು ತಿಂಗಳುಗಳ ಹಿಂದೆ ನೀವು ಈ ವಿಡಿಯೋನ ಗಮನಿಸಿರ್ತೀರಾ. ಹತ್ರ ಬನ್ನಿ, ಹತ್ರ ಬಾಮ್ಮ.
ಹ್ಞೂ, ಇಲ್ಲ.
ಕೆಲವು ತಿಂಗಳುಗಳ ಹಿಂದೆ ಈ ವಿಡಿಯೋನ ಗಮನಿಸಿರ್ತೀರಾ ತಾವು. ಒಬ್ರು ಆಟೋ ಡ್ರೈವರ್ ನೋಡಿರ್ಬೋದು. ಸೊ ಅವರು ಈ ಹೆಣ್ಮಗಳನ್ನ ಸಜ್ಜಾಪುರ ರೋಡಲ್ಲಿ ಅಂದ್ರೆ ಎಲೆಕ್ಟ್ರಾನ್ ಸಿಟಿ ಹತ್ರ ಸಿಕ್ಕಿದ್ರು ಅಂತೇಳಿ ಕರ್ಕೊಂಡು ಬಂದಿರ್ತಾರೆ. ಪಾಪ ನಿಜವಾಗ್ಲೂ ಹ್ಯಾಟ್ಸಪ್ ಸರ್. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ರಸ್ತೆಯಲ್ಲಿ ಹೆಣ್ಮಕ್ಳು ಕಂಡ್ರೆ ಅವರನ್ನ ರಕ್ಷಣೆ ಮಾಡೋಕೆ ಯಾರು ಪ್ರಯತ್ನ ಪಡಲ್ಲ. ಅಂಥದ್ರಲ್ಲಿ ನೀವು ಅವ್ರನ್ನ ರಕ್ಷಣೆ ಮಾಡಿ ಲೆಟ್ರ್ ಮಾಡಿಸಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದಿರ್ತೀರಾ. ಅವರು ಸಾಕಷ್ಟು ದಿನಗಳಾಗಿರುತ್ತೆ ಮನೆಯಿಂದ ಮಿಸ್ ಆಗಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರಿಗೆ ಹೆಡ್ ಇಂಜುರಿ ಆಗಿರೋದ್ರಿಂದ ಆಪರೇಷನ್ ಆಗಿದೆ. ಹಾಗಾಗಿ ಮಾನಸಿಕ ಸ್ಥಿಮಿತ ಸರಿ ಇಲ್ದಿರೋ ಕಾರಣ ಮನೆಯಿಂದ ಆಚೆ ಅವಾಗವಾಗ ಬಂದ್ಬಿಡ್ತಾರೆ. ಸೊ ಅವರ ತಾಯಿಯವರು ತುಂಬಾ ಕಷ್ಟಪಟ್ಟು ನೋಡ್ಕೊಳ್ತಾ ಇದ್ದಾರೆ. ಈ ಹೆಡ್ ಇಂಜುರಿ ಹೆಂಗಾಯ್ತು ಅಂತ ಕೇಳ್ಪಟ್ಟೆ ನಾನು. ಸೊ ಪಟಾಕಿ ತರೋದಕ್ಕೆ ಹೋಗಿ ಬಿದ್ದು ಈ ರೀತಿ ಆಯ್ತಂತೆ. ಅಂದ್ರೆ ಇದು ನಿಜವಾಗ್ಲೂ ಕೇಳಕ್ಕೆ ಒಂಥರ ಭಯ ಆಗುತ್ತೆ. ಪಟಾಕಿ ತರೋದಕ್ಕೆ ಅಂತ ಹೋದಂತವ್ರು ಬಿದ್ದು ಈ ತರ ಒಂದು ಸ್ಥಿತಿ ಬಂದಿದೆ. ಅಮ್ಮ, ಎಷ್ಟು ದಿನಗಳಾಯ್ತು ಕಳೆದೋಗಿ?
21.
ದಿನ.
ಹ್ಞೂ,
ಸೊ ತಮಿಳ್ನಾಡು ಮೂಲದವ್ರು ನೀವು.
ತಮಿಳರೇ ನಂಬು.
ಏನ್
ತಮಿಳ್ ಬಾಣಿಮುಡಿ.
ಹೇಳಕ್ ಇಷ್ಟಪಡ್ತೀರಮ್ಮ? ನಿಮ್ಮ ಮಗಳು ಇವತ್ತು ಸಿಕ್ಕಿದ್ದಾರೆ.
ಚಿಕ್ಕದೆಲ್ಲ ಸಂತೋಷ.
ಹಾ ಹಾ,
ನಿನ್ನ ನೋಡಿ ನನಗೂ ಸಂತೋಷ, ಇಕ್ಕೊಂಡದಕ್ಕೂ ಸಂತೋಷ.
Thank you. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಸೂಪರ್.
ಸೊ ನೋಡ್ತಾ ಇರ್ತೀರಾ?
ನಾ ಡೈಲಿ ನೋಡ್ತೀನಿ ನಿನ್ನ, ನನಗೆ ತುಂಬ ಇಷ್ಟ ನೀ.
ಹಾ, ಓಕೆ. ಇಲ್ಲಿ ಬರೋದಕ್ಕಿಂತ ಮುಂಚೆ ನಮ್ಮ ಆಶ್ರಮದ ಬಗ್ಗೆ ಗೊತ್ತಿತ್ತಾ ನಿಮ್ಗೆ?
ನಾನು ಡೈಲಿ ನೋಡ್ತೀನಿ ನಿನ್ನ.
ಹೌದಾ? ಏನ್ ನೋಡಿದೀರಾ?
ಅಲ್ಲಿ
ಫುಲ್ ಲೀಸ್ಟೇ ಮಡಿಕೊಂಬಿಟ್ಟಾರೆ ಮೊಬೈಲಲ್ಲಿ, ಫುಲ್ ಲೀಸ್ಟ್ ಐತೆ.
ಹಾ
ಅಲ್ಲಿ ಇಲ್ಲಿ ಹೋಗಿ ಅವ್ರ ಕರ್ಕೊಂಡು ಬರೋದು, ಏನೋ ಕೂಸಲ್ಲಾದ ಎತ್ಕೊಂಡು ಬರ್ತೀಯ, ನೀವೇ ಹೋಗಿ ಎತ್ಕೊಂಡು ಬರ್ತೀಯ, ಅದು ನನಗೂ ತುಂಬ ಇಷ್ಟ ಆಯ್ತು.
ಹಾ ಹಾ. ಆದ್ರೆ ನಿಮ್ಮ ಮಗಳೇ ಇಲ್ಲಿಗೆ ಬರ್ತಾರೆ ಅಂತ ಗೊತ್ತಿತ್ತಾ ನೀವು?
ನನಗೆ ಗೊತ್ತಿಲ್ಲ.
ಹಾ,
ನಾ ಡೈಲಿ ನಿನ್ನ ನೋಡಿ ಸಂತೋಷ, ಅವ್ರು ಚೆನ್ನಾಗಿರ್ಲಿ ನಾನು ಸಂತೋಷ ಮಾಡ್ತೀನಿ.
ಹ್ಮ್,
ಇವಳು ಹಿಂಗೆ ಬರ್ತಾಳ ನನಗೆ ಗೊತ್ತಿಲ್ಲ.
ಓಕೆ.
ಹ್ಞೂ,
ಅಮ್ಮ, ಇವ್ರೇನಾಗ್ಬೇಕು ನಿಮ್ಗೆ?
ಅಮ್ಮ ಆಗ್ಬೇಕು.
ಅಮ್ಮ ಆಗ್ಬೇಕಾ? ಎಷ್ಟ್ ದಿನ ಆಯ್ತು ಮನೆಯಿಂದ ಆಚೆ ಬಂದು ನೀವು?
ಗೊತ್ತಿಲ್ಲ.
ಗೊತ್ತಿಲ್ಲ. ಹೆಸರೇನು ನಿಮ್ದು?
ಹಿಂದೂ ಮರಿ.
ಅಷ್ಟೇ ಹೇಳಿದ್ದು ಅವತ್ತು, ಇಂದುಮತಿ, ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಅಪ್ಪ ಅಮ್ಮ ಇಲ್ಲ, ಇದೇ ಹೇಳ್ತಾನೆ ಹೇಳಿದ್ ನೀವು.
ಅವಳಿಗೆ ನಾಮಲೇ ಅವಳಿಗೆ ಗೊತ್ತಿರಲ್ಲ.
ಸೊ ನೀವೇ ಗೊತ್ತಿರಲ್ಲ.
ಒಂದೊಂದು ಟೈಮ್ ಒಂದೊಂದು ಟೈಮ್
ಮತ್ ಕರ್ಕೊಂಡೋಗಿ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಇವ್ರನ್ನ?
ಏನು ಮಾಡ್ತೀನಿ ನಾನು ಇವಾಗ ಹೋಗಿ ನಾನು ಬಿಟ್ಟರೆಲ್ಲ ಮನೆ ಕೆಲಸ ಮಾಡ್ತೀನಿ. ಬೃಂದಾವನ ಅಪಾರ್ಟ್ಮೆಂಟ್ಲೆ ಸೆಂಟ್ರಲ್ ಜೈಲ್ ಆಯ್ತಾ ನೋಡು, ಅಲ್ಲಿ ಕೆಲಸ ಮಾಡ್ತೀನಿ.
ಹಾ ಹಾ
ಇವೆಲ್ಲ ಕರ್ಕೊಂಡು ಹೋದ್ರಲ್ಲ ನಾನು ಬೀಗ ಹಾಕ್ಬಿಟ್ಟು ಹೋಗ್ತೀನಿ.
ಹಾ
ಟೀಕಿ ಸಿಲಿಂಡ್ರ್ ಹೋಗಿ ಇದು ಮಾಡ್ತಾಳೆ, ಬಿಟ್ಬಿಡ್ತಾಳೆ ಹಂಗೆ.
ಅಯ್ಯಯ್ಯಯ್ಯೋ. ಹಾ
ನಮ್ಮ ಮಗನ ಮಕ್ಕಳೆಲ್ಲ ಇದಾರೆ, ಅವರು ಇಸ್ಕೊಳ್ಳಿಂದ ಬಂದು ನೋಡ್ತಾರೆ.
ಹ್ಮ್.
ನಮ್ಮ ಮನೆ ಕೆಲ್ಸಕ್ಕೆ ಹೋಗ್
ಅಮ್ಮ, ಈಗ ಇಲ್ಲಿಗೆ ಬಂದಲ್ಲ ಆಶ್ರಮಕ್ಕೆ, ಹೆಂಗಿತ್ತು ಆಶ್ರಮ?
ಚೆನ್ನಾಗಿದೆ.
ಹಾ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಹಾಂ.
ಏನ್ ಚೆನ್ನಾಗಿದೆ?
ಸೊಲ್ಲೆ
ಹಾಸ್ಟೆಲ್ ಮಾತ್ರ ಚೆನ್ನಾಗಿದೆ.
ತಮಿಳೇ ಸೊಲ್ಲು
ಹಾ, ಇರಿ ಇರಿ ಇರಿ. ಹಾ
ಹಾಸ್ಟೆಲ್ ಮಾತ್ರ ಚೆನ್ನಾಗಿದೆ.
ಹಾ
ಎಲ್ಲ ಹಂಗ நல்லா இருக்கிறாங்க ಎಲ್ಲ.
ಹಾ
ದೊಡ್ಡವರೆಲ್ಲ ಸಾಪಾಡು ಟೀ ಎಲ್ಲ கொடுக்குறாங்க.
ಹಾ ಟೀ ಕೊಡ್ತಾರೆ, ಆಮೇಲೆ ಬಟ್ಟೆ ಕೊಡ್ತಾರೆ, ಆಮೇಲೆ ಊಟ ಚೆನ್ನಾಗಿರುತ್ತಾ?
ಎಲ್ಲ ಬಟ್ಟೆ ಕೊಡ್ತಾங்க ಎಲ್ಲ. ಎಲ್ಲ ಊಟ ಎಲ್ಲ.
ಆಮೇಲೆ
ಎಲ್ಲ ಆಚೆಯಿಂದ ಎಲ್ಲ ಕೇಕ್ ಎಲ್ಲ ಇದೆಲ್ಲ ಎತ್ಕೊಂಡು ಬಂದು ಕೊಡ್ತಾರೆ.
ಹಾ ಹಾ ಆಮೇಲೆ ಅಷ್ಟೇನಾ? ಮಾತ್ರೆ?
ಮಾತ್ರೆ ಎಲ್ಲ ಕೊಡ್ತಾರೆ.
ಹಾ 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 ಆರಾಮಾಗಿರ್ತೀರಾ ಇಲ್ಲಿ?
ಹೇಳಿದಾಳೆ
ಹಾಂ ಹಾಂ.
ಆರಾಮಾಗಿದ್ರ ಇಷ್ಟ ದಿನ? ಈಗ ಅಮ್ಮ ಕರ್ಕೊಂಡು ಹೋಗ್ತಾರಂತೆ.
ಅದ ನಾ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ.
ಅಯ್ಯಯ್ಯೋ, ಈಗ ಅಮ್ಮ ಬಂದಿದಾರಲ್ಲ,
ಅವಳು. ಇವಾಗ ಹೇಳ್ತಾಳ ನಾವು ಆಗ ಬರಲ್ಲ ಬರಲ್ಲ ಅಂತಾಳೆ.
ಹಂಗಂದ್ರೆ ಆಗುತ್ತೆ? ನಿಮ್ಮ ಅಮ್ಮ ಬಂದಿದಾರಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ.
ನಾ ಹೋಗಲ್ಲ ಅಂತ, ಅದಕ್ಕೆ ಇಲ್ಲೇ ಇರ್ತೀನಿ ಅಂತ.
ಏನ್ ಮಾಡೋದಮ್ಮ, ನಿಮ್ಮ ಅಮ್ಮ ಬಂದಿದಾರಲ್ಲ, ಕರ್ಕೊಂಡೋಗಿ ನೋಡ್ಕೊಂತಾರಂತೆ ನಿಮ್ಮನ್ನ, ಸರಿನಾ?
ಇವಾಗ ಅಲ್ಲ ಇಷ್ಟು ಜನ ಅಂದ ಅನಾಥೆ ಬಿಡಕ್ಕೆ ನನಗೆ ಇಷ್ಟ ಇಲ್ಲ.
ಹೋಗ್ತೀರಾ? ಸ್ನೇಹಿತರೆ, ಒಂದು ಮಾತನ್ನ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವರು ಮಾನಸಿಕ ಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ತಲೆ ಇಂಜುರಿ ಆಗಿದೆ. ಅವ್ರ ಹೆಸರು ಬಿಟ್ರೆ ಬೇರೆ ಏನೂ ಸರಿಯಾದ ಗೊತ್ತಿಲ್ಲ. ಬಟ್ ಆಶ್ರಮ ಹೇಗಿದೆ, ಇಲ್ಲಿ ವಾತಾವರಣ ಹೇಗಿದೆ, ಊಟ ಹೇಗಿರುತ್ತೆ, ಬಟ್ಟೆ ಹೇಗಿರುತ್ತೆ, ಮೆಡಿಸಿನ್ಸ್ ಹೇಗಿರುತ್ತೆ, ಸೊ ಕಷ್ಟ ಸುಖಕ್ಕೆ ಯಾರು ಬಂದು ಹಾಕ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅಷ್ಟು ಅರಿವು ಮೂಡಿದೆ. ಅಂದ್ರೆ ಎಷ್ಟೋ ಜನ ಚೆನ್ನಾಗಿರೋಂಥವ್ರು, ಜ್ಞಾನ ಇರೋಂಥವ್ರು, ಬುದ್ಧಿವಂತರು, ಸಮಾಜದಲ್ಲಿ ಗುರುತಿಸ್ಕೊಂಡಿರೋಂಥವ್ರು ಕೆಲವರು ಬೇಕಾಬಿಟ್ಟಿಯಾಗಿ ಕಮೆಂಟ್ಗಳಾಗ್ತೀರಾ, ಬೇಕಾಬಿಟ್ಟಿಯಾಗಿ ಮಾತಾಡ್ತೀರಾ, ಹಗುರವಾಗಿ ಆಶ್ರಮಗಳ ಬಗ್ಗೆ ಮಾತಾಡ್ತೀರಾ. ಇಂಥವ್ರನ್ನ ನೋಡಿ ಆದ್ರೂ ನೀವು ಬುದ್ಧಿ ಕಲ್ತ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾನು ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ತಿರುವಂಥದ್ದಲ್ಲ ಇದು, ಅವರ ಮಾನಸಿಕ ಸ್ಥಿತಿನೇ ನಿಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರಿಗೆ ಬೇರೆ ಹೆಸರು ಬೇರೆ ಮಾತಾಡಕ್ ಬರುತ್ತಮ್ಮ?
ಬ್ಯಾರೆ ಏನು ಮಾತಾಡ್ಕ ಬರಲ್ಲ.
ಅವ್ರ ಹೆಸರು ಬಿಟ್ರೆ ನಿಮ್ಮ ಹೆಸರು ಗೊತ್ತಾ? ಅಮ್ಮ ಹೆಸರು ಗೊತ್ತಾ ನಿಮ್ಗೆ?
ಗೊತ್ತೇ ಒಂದ್ಸತಿ ಅದು ಫಿಕ್ಸ್ ಬರ
ಹಾಂ, ಗಾಂಧಿ.
ಗಾಂಧಿನಾ?
ಹಾಂ.
ಯಾವ ಊರಲ್ಲಿ ಇರೋದವ್ರು?
ಅವರ ಹೊಸರೋಡು.
ಹೊಸರೋಡಲ್ಲಿ ಇರೋದಾ?
ಹಾಂ.
ತಮಿಳ್ನಾಡಲ್ಲಿ ಎಲ್ಲಿ ಯಾರಿರೋದು
ಅದು ಗೊತ್ತಿಲ್ಲ.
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 ಹಾಂ.
ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವರು ಇವಾಗ ನಮ್ಮ ಕೈಗೆ ಸಿಕ್ಕಿದ್ರು, ನಮಗೆ ಒಬ್ರು ಆಟೋ ಚಾಲಕರು ಕರ್ಕೊಂಬಂದು ಬಿಟ್ಟಿದ್ರು. ಅವ್ರು ಯಾರು ಏನು ಅಂತ ಗೊತ್ತಿರಲಿಲ್ಲ, ರಸ್ತೆಯಲ್ಲಿ ಮಲಗ್ತಾ ಇದ್ರು. ಹಾಗಾಗಿ ಕೆಲವು ತಿಂಗಳುಗಳ ಕಾಲ ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ವಿ. ಈಗ ಅವರ ಫ್ಯಾಮಿಲಿಯವರು ಬಂದಿದ್ದಾರೆ, ಅವರ ತಾಯಿಯವರು. ಕರ್ಕೊಂಡು ಹೋಗ್ತೀರಮ್ಮ?
ಕರ್ಕೊಂಡು ಬರ್ತೀನಿ ಅವ್ರನ್ನ, ಬರಲ್ಲ ಬರಲ್ಲ ಅಂತಾಳೆ.
ಯಾಕೆ? ಹೋಗಿ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ.
ಅಪ್ಪಡಿ ಹಂಗೆ ಏದನ ಇದು ಮಾಡಿದ್ರ ಕಣಂತ ಬಿಟ್ಬಿಡ್ತೀನಿ ಇಲ್ಲೇ.
ಹಾ, ಮತ್ತೆ ಕರ್ಕೊಂಡ್ ಬರ್ತಾರಂತೆ ಹಂಗೇನಾನ ಮಾಡಿದ್ರೆ.
ನಾವು ಇದೆಲ್ಲ ಆಗ್ತಾ ಇರೋದೆಲ್ಲ ಒಳ್ಳೆ ಇದು ಕಷ್ಟ ಇದೆ, ಆದರೆ ಮಾಡ್ತಾ ಇದ್ದೀರಲ್ಲ, ಭಯಂಕರ ಒಂಥರ ಧೈರ್ಯ,
ನಲ್ಲದೇ.
Thank you sir,
ಒಂಥರ ಏನು ನೋಡ್ತಾ ಇದೀವಿ.
ತುಂಬ ಇಷ್ಟ.
ಇಲ್ಲಿ ಬಂದು 5 kg ಆಗ್ಬೋದು, 10 kg ಆಗ್ಬೋದು ಅಂತ ಇದಿಲ್ಲ. ಎಲ್ಲ ಎರಡು ಒಂದು 5 ಪ್ಯಾಕೆಟು 10 ಪ್ಯಾಕೆಟು ಇರ್ಬೋದು, ಅಷ್ಟೊಂದು ಕೊಡ್ತಾವ್ರೆ. ಅದ್ರಲ್ಲೂ ನಮ್ಮ ಇದರಲ್ಲಿ ಇಷ್ಟೊಂಥರ ಮಾಡ್ತಾ ಇದೀರಲ್ಲ, great.
thank you sir, thank you.
ನಾನು ಕೊಡ್ತೀನಿ ಸರ್.
ಆದರೆ ಯಾರು ಮಾಡೋಕ್ಕಾಗಲ್ಲ, ಮಾಡ್ತಾ ಇದ್ದೀರ.
ಆ ಸೈಡ್ ಬಂದ್ರೆ ನಾನು 25 kg ಎತ್ತು ಕೊಡ್ತೀನಿ ಸರ್.
ಆಯ್ತಮ್ಮ, ಇರಲಿ, ನಂಗೇನು ಕೊಡಬೇಡಿ, ಮಗಳನ್ನ ನೋಡ್ಕೊಳ್ಳಿ ಚೆನ್ನಾಗಿ. ಸೊ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ನೋಡೋವಂಥವ್ರು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಆ ಮಗಳನ್ನ ಅವರ ತಾಯಿ ಮಡಿಲಿಗೆ ಒಪ್ಸಿದೀವಿ, ಜೊತೆಗೆ ಅವ್ರ ಮಗಳನ್ನ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಸತ್ಯ ಅರ್ಥ ಮಾಡ್ಕೊಳ್ಳಿ, ರಸ್ತೆಯಲ್ಲಿ ಮಲಗಿಸ್ಲಿಲ್ಲ, ಅವ್ರನ್ನ ಅನಾಥರಾಗಿ ಬಿಡ್ಲಿಲ್ಲ. ಅವ್ರಿಗೂ ಒಂದು ಕುಟುಂಬ ಇದೆ, ಅವ್ರಿಗೂ ಒಂದು ಮನೆ ಇದೆ ಅನ್ನೋ ಒಂದು ಭರವಸೆ ಮೂಡಿಸಿ ಇಲ್ಲಿ ಯಾವ ರೀತಿ ಅವರನ್ನ ಪೋಷಣೆ ಮಾಡ್ಬೋದು ಮಾಡಿ ಸಂಪೂರ್ಣವಾಗಿ ಸೇಫ್ ಆಗಿ ಅವ್ರ ಮಗಳನ್ನ ಅವ್ರ ಕೈಗೆ ಒಪ್ಪಿಸ್ತಾ ಇದೀವಿ. ಇದು ಜನಸ್ನೇಹಿ ಆಶ್ರಮದ ಶಕ್ತಿ. ನಿಜವಾಗ್ಲೂ ಕರ್ನಾಟಕದ ಜನರೇ ಇದಕ್ಕೆ ಸ್ಫೂರ್ತಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, ಬಾಯ್ ಬಾಯ್.
ನಿನ್ನ ನೂರು ಆಸೆ ಚೆನ್ನಾಗಿರ್ಲಿ.
<laughs>
ನನಗೆ ತುಂಬಾ ನಿನ್ನ ನೋಡಿ ನೋಡಿ ನನಗೆ ತುಂಬಾ ಇದಾಯ್ತು.
ಆಯ್ತಮ್ಮ, ಒಳ್ಳೇದಾಗ್ಲಿ.
ನಾನು ಆ ಸೈಡ್ ನಿಮ್ಮ ಆಶ್ರಮ ಬಂದ್ರೆ ನಾನು ಅಕ್ಕಿ ಕೊಟ್ಟು ಕಳಿಸ್ತೀನಿ.
ಹಾ ಆಯ್ತಮ್ಮ, ಆಯ್ತು. ಹಾ, ಧನ್ಯವಾದ.
ನಿಂದು ಫೋನ್ ನಂಬರ್ ಕೊಟ್ರೆ ನಾ ಫೋನ್ ಮಾಡಿ ನಾನು ನಾ ಕಷ್ಟ ಮಾಡಿದ್ರಾನು ಕೊಡ್ತೀನಿ ನಾನು.
ಆಯ್ತು, ಸರಿ ಅಮ್ಮ, ಆಯ್ತಮ್ಮ, ಧನ್ಯವಾದ. ಆಯ್ತು, ಚೆನ್ನಾಗಿರ್ಬೇಕು, ಮನೆ ಬಿಟ್ಟೆಲ್ಲ ಹೋಗ್ಬಾರ್ದು, ಮನೆ ಬಿಟ್ಟೆಲ್ಲ ಹೋಗ್ಬಾರ್ದು, ಅಮ್ಮ ಜೊತೆ ಇರು, ಎಲ್ಲೂ ಹೋಗ್ಬಾರ್ದು.
ಅವಳಿಗೆ ಬರ್ತಲ್ಲ ಟೀಕಿ ಮನೆ ಗೊತ್ತಿಲ್ಲ, ಅದು ಹೋಗ್ಬಿಡ್ತಲ್ಲ, ಅದೇ ಅವಳಿಗೆ.
ಆಯ್ತು, ಎಲ್ಲೂ ಹೋಗ್ಬಾರ್ದು ಜಾಸ್ತಿ. ಹಾ ಆಯ್ತಮ್ಮ.
ಇಲ್ಲೇ ಚೆನ್ನಾಗಿದೆ ಅದಕ್ಕೆ.
ಎಲ್ಲ ಚೆನ್ನಾಗಿದ್ಯಾ?
ಹಾಂ,
ಊಟ ಎಲ್ಲ ಚೆನ್ನಾಗಿಲ್ಲ ಅಂದ್ರು.
ನಾನು ಅಲ್ಲಿ ಬಂದ್ರಲ್ಲ, ನಾನು ಅಲ್ಲಿ ಇಲ್ಲಿ ಹೋಗ್ತೀನಿ, ನಾನು ಬರಲ್ಲ ಅಂತಲ್ಲ.
ಇಲ್ಲೇ ಇದನ್ನ ಇಲ್ಲೇ ಕರ.
ನಿಮ್ಮಮ್ಮ ಕರ್ಕೊಂಡು ಹೋಗ್ತಾರಂತಲ್ಲ.
ನಾವು ಹೋಗಲ್ಲ ಅಂತ ಅದಕ್ಕೆ ಇಲ್ಲೇ.